ನಕಲಿ NEET ಅಂಕಪಟ್ಟಿ ತಯಾರಿಸಿ ಮಕ್ಮಲ್ ಟೋಪಿ ಹಾಕಲಾಗಿದೆ. ಮಕ್ಮಲ್ ಟೋಪಿ ಹಾಕಿದ್ದು ಕ್ರೀಡಾ ಇಲಾಖೆಯ ಅಧಿಕಾರಿಯ ಮಗ. ಕ್ರೀಡಾ ಇಲಾಖೆಯ ಅಧಿಕಾರಿ ಮಗನಿಂದ ಮಕ್ಮಲ್ ಟೋಪಿ. ಯಾವುದ್ರಲ್ಲಿ ಅಂದ್ರೆ ನಕಲಿ NEET ಅಂಕಪಟ್ಟಿ ಫೇಕ್. ಐದು ಲಕ್ಷದ ನಲವತ್ಮೂರು ಸಾವಿರದ ಇಪ್ಪತ್ತೆರಡನೇ ರ್ಯಾಂಕ್ ಬಂದಿತ್ತು NEET ಪರೀಕ್ಷೆಯಲ್ಲಿ. ಆದರೂ ಕೂಡ ನೂರ ಏಳನೇ ರ್ಯಾಂಕ್ ಅಂತ ಬಿಲ್ಡಪ್ ಕೊಟ್ಟಿದ್ದಾನೀತ. Udupi ಯಲ್ಲಿ ವಿದ್ಯಾರ್ಥಿಯ ಸುಳ್ಳಿನ ಕರ್ಮಕಾಂಡ ಈಗ ಬಯಲಾಗಿದೆ. ಮಗನ ಸುಳ್ಳನ್ನು ನಂಬಿ ಊರಿನಾದ್ಯಂತ ಪ್ರಚಾರ ಮಾಡಿದ್ರು ಹೆತ್ತವರು, ನನ್ನ ಮಗ ನೂರ ಏಳನೇ ರ್ಯಾಂಕ್ ಬಂದ್ಬಿಟ್ಟಿದ್ದಾನೆ ಅಂತ. ಯುವಜನ ಇಲಾಖೆ ಅಧಿಕಾರಿ ರೋಷನ್ ಶೆಟ್ಟಿ ಪುತ್ರ ಈ ರೋನಕ್ ಫೇಕ್ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿದಂಥ ವ್ಯಕ್ತಿ. ನಕಲಿ ಅಂಕ, ನಕಲಿ ಕೋಚಿಂಗ್ ಸೆಂಟರ್ನ ಹೆಸರನ್ನು ಕೂಡ ಆ ಸರ್ಟಿಫಿಕೇಟ್ ಮೇಲೆ ನಮೂದಿಸಿದ್ದ ರೋನಕ್. ಜಿಲ್ಲಾ ಮಟ್ಟದಲ್ಲೇ ಅಧಿಕ ಅಂಕ ಗಳಿಸಿರೋದಾಗಿ ಪ್ರಚಾರವನ್ನ ಗಿಟ್ಟಿಸ್ಕೊಂಡ್ಬಿಟ್ಟಿದ್ದ ಈ ರೋನಕ್ ಶೆಟ್ಟಿ. ದೇಶದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸೀಟು ಪಡೆಯುವ ಉದ್ದೇಶದಿಂದ ಈ ಒಂದು ಕೃತ್ಯಕ್ಕೆ ಈತ ಕೈ ಹಾಕಿದ್ದ, ನಕಲಿ ಅಂಕಪಟ್ಟಿ ತಯಾರು ಮಾಡಿದ್ದ. ನಿಮ್ಮ ಮಗ ಹೇಳಿದ ಸುಳ್ಳು ಅನ್ನೋದು ಆ ಪೋಷಕರಿಗೆ ಗೊತ್ತೇ ಇಲ್ಲ ಪಾಪ. ನನ್ನ ಮಗ ನೂರ ಏಳನೇ ರ್ಯಾಂಕೆ ಬಂದ್ಬಿಟ್ಟಿದ್ದಾನೆ ಅಂತ ಇಡೀ ಊರು ತುಂಬಾ ಸಂಬಂಧಿಕರಿಗೆ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಸಹಜವಾಗಿ ತಂದೆ ತಾಯಿಗಳಿಗೆ ಖುಷಿ ಆಗುತ್ತೆ. ಯಾಕಂದ್ರೆ NEET ಅನ್ನುವಂಥ ಅಂತ ಕಠಿಣವಾದಂಥ ಒಂದು ಎಕ್ಸಾಮ್ನಲ್ಲಿ ಮಗ ನೂರ ಏಳನೇ ರ್ಯಾಂಕ್ ಬರ್ತಾನೆ ಅಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ. ಆದರೆ ಈತ ಬಂದಿದ್ದು ಐದು ಲಕ್ಷಕ್ಕಿಂತ ಜಾಸ್ತಿ, ಐದು ಲಕ್ಷಕ್ಕಿಂತ ಹಿಂದೆ ಈತನ ರ್ಯಾಂಕ್ ಬಂದಿದ್ದು. ಈತ ಎಲ್ಲವನ್ನು ಕೂಡ ನೀಟಾಗಿ ಆ NEET ಸರ್ಟಿಫಿಕೇಟ್ನಲ್ಲಿ ತಿದ್ದು ಬಿಟ್ಟಿದ್ದ. ಎರಡೂ ದೃಶ್ಯವನ್ನು ತೋರಿಸ್ತಾ ಇದ್ದು ನಿಮಗೆ, ಎರಡು ಫೋಟೋ ನೋಡ್ತಾ ಇದ್ರಿ. ನಕಲಿ NEET ಅಂಕಪಟ್ಟಿ ಯಾವ ರೀತಿಯಾಗಿ ಈತ ತಿದ್ದಿದ್ದ ಅನ್ನೋದನ್ನ ನಾವು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ವಿ. ಪರ್ಸೆಂಟೇಜ್ ಸಮೇತ, ಇನ್ಸ್ಟಿಟ್ಯೂಟ್ ಸಮೇತವಾಗಿ ತಿದ್ದಿದ್ದಾನೆ. ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸೀಟ್ ಪಡೆಯೋ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಈತ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದ. ಈಗ ಮಗನ ಸುಳ್ಳಿನ ಅಂಕಪಟ್ಟಿ ಕಂಡು ಪೋಷಕರು ಬೆಚ್ಚಿ ಬಿದ್ದಿದ್ದಾರೆ ಸಹಜವಾಗಿ. ಹಳೆ ಹುಬ್ಬಳ್ಳಿಯಲ್ಲಿರುವ ಪಡದಯ್ಯನ ಹಕ್ಕಲು ಏರಿಯಾ ಜನರ ದುಸ್ಥಿತಿ ಕೇಳೋರಿಲ್ಲ. ರಾಜಕಾಲುವೆಗೆ ಹೊಂದಿಕೊಂಡಿರುವ ಪಡದಯ್ಯನ ಹಕ್ಕಲಲ್ಲಿ ಚಿಕ್ಕದಾಗಿ ಮಳೆ ಬಂದರೂ ಕೂಡ ಚರಂಡಿ ನೀರು ಮನೆಯೊಳಗೆ ಬರುತ್ತೆ. ಚರಂಡಿ ನೀರಿನಿಂದ ದವಸ ಧಾನ್ಯ ಕೊಚ್ಚಿ ನೀರಿನ ಪಾಲಾಗತ್ತೆ. ಈ ಜನರ ಕಷ್ಟವನ್ನ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ತೋರಿಸ್ತೀವಿ ನೋಡಿ.
ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಟೀನ್ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಅಭಿವೃದ್ಧಿ ಹಾಗೂ ಬೆಳವಣಿಗೆ ಕಾಣುವಂತ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಟೀನ್.
ಇವತ್ತು ನಾನು ಹಳೆ ಹುಬ್ಬಳ್ಳಿ ಭಾಗದಲ್ಲಿರುವಂತಹ ಪಡೈನಕ್ಕಲು ಅನ್ನುವಂತಹ ಒಂದು ಕಾಲೋನಿಗೆ ಬಂದಿದ್ದೀನಿ. ಮಳೆಗಾಲ ಶುರುವಾಯಿತು ಅಂದ್ರೆ ಸಾಕು, ಇವರೆಲ್ಲರೂ ಕೂಡ ಅಷ್ಟೇ ತಮ್ಮ ಜೀವವನ್ನ ಕೈಯಲ್ಲಿಟ್ಕೊಂಡು ಬದುಕುವಂತಹ ಸ್ಥಿತಿ ಎದುರಾಗುತ್ತೆ. ಯಾಕಂದ್ರೆ ಏಕಾಏಕಿ ರಾಜಕಾಲುವೆಯ ನೀರು ಕಂಪ್ಲೀಟ್ ಆಗಿ ಮನೆಗೆ ಬರುತ್ತೆ. ಆ ಟೈಮ್ನಲ್ಲಿ ನರಕ ದರ್ಶನವನ್ನ ಈ ಪಡೈನಕ್ಕಲು ಅನ್ನುವಂಥ ಒಂದು ಕಾಲೋನಿಯ ಜನ ಪಡ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ, ಏನೆಲ್ಲ ಸಮಸ್ಯೆಗಳಾಗ್ತಿದೆ ಅನ್ನುವಂಥದ್ರ ಬಗ್ಗೆ ಹೇಳೋದಕ್ಕೆ ಈ ಒಂದು ಕಾಲೋನಿಯ ಜನರೆಲ್ಲರೂ ಕೂಡ ಈಗ ನನ್ನ ಜೊತೆ ಇದ್ದಾರೆ. ಅವ್ರನ್ನೇ ಕೂಡ ಒಬ್ಬೊಬ್ಬರನ್ನಾಗಿ ನಾನು ಮಾತನಾಡಿಸ್ತೀನಿ. ಪ್ರತಿ ಬಾರಿಯೂ ಕೂಡ ಮಳೆ ಬಂದಂತ ಟೈಮ್ನಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅಮ್ಮ ಹೇಳಿ, ರಾಜಕಾಲುವೆ ಪಕ್ಕದಲ್ಲೇ ಇದೆ, ಮಳೆ ಬಂದಾಗ ಏನೆಲ್ಲ ಸಮಸ್ಯೆಗಳ ಎದುರಿಸ್ತಿದ್ದೀರಾ ಅಂತ ನೀವು?
ಎಲ್ಲ ನೀರು ಒಳಗೆ ಬರ್ತೈತ್ರಿ, ಎಲ್ಲ ಹೊಲಸ ಎಲ್ಲ ಮನ್ಯಾಗ ಹರ್ಕೊಂಡ್ ಬಂದ್ ಬಿಡ್ತಾವ್ರಿ ನೀರು ತುಂಬ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನು ಮಾಡಿದ್ರಿ, ಎಲ್ಲ ಒಟ್ಟು ಹರ್ಕೊಂಡು ಹೋಗ್ತಾವ ಮನ್ಯಾಂದ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರಾಡಿ ಗೀಡಿ ಗಲೀಜು ಎಲ್ಲ ಒಳಗೆ ಬರ್ತಾವ್ರಿ.
ಹ್ಮ್
ಪೂರ್ತಿ ಸೊಂಟ ಮಟ್ಟ ಬಂದವ್ರಿ ಮನ್ ನೀರು.
ಹ್ಮ್ ಹ್ಮ್
ಎಲ್ಲ ನೀರು ಬಂದವ್ರಿ, ಹೊಲಸು ಬಂದವ ಎಲ್ಲ ರೀ.
ಹ್ಮ್
ಭಾಳ ಗಲೀಜು ಮನ್ಯಾಗ ಎಲ್ಲ ಹರ್ಕೊಂಡು ಹೋಗ್ಯಾವ್ರಿ ಮನ್ಯಾಗ.
ಹ್ಮ್ ಹ್ಮ್
ಬ್ಯಾಳಿ ಅಕ್ಕಿ ಎಲ್ಲ ಇದ್ದು ಎಲ್ಲ ತೊಳ್ಕೊಂಡು ಹೋಗ್ಬಿಟ್ಟಾವ.
ಈಗ ಮುಂಗಾರು ಮಳೆ ಶುರುವಾಯ್ತು, ಈಗಾಗ್ಲೇ ಮನೆಗಳಿಗೆ ನೀರು ಬರ್ತಿದ್ಯಾ ಹೇಗೆ ಅಂತ?
ಬಂದ ಹೋಗ್ಯಾವ್ರಿ ಮೊನ್ನೆ ಮೊನ್ನೆ ಬಂದವ್ರಿ ಬಂದವ್ರಿ ಸೊಂಟ ಮಟ್ಟ ಬಂದವ ಮನ್ಯಾಗ ಎಲ್ಲ ನೀರು.
ಬಂದಿತ್ತು. ಹ್ಮ್ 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 ಹ್ಮ್.
ಎಲ್ಲ ಮನ್ಯಾಂದ ಹರ್ಕೊಂಡು ಹೋದು ಗಟ್ರ ಚೆಲ್ಬಿಟ್ಟೆವು ಒಯ್ದು. ಮತ್ತೆ ಏನು ಮಾಡಿದ್ರಿ ಅವ್ನು ತಿನ್ನೋದೇನು?